ವಿಶ್ವೇಶ್ವರ ಭಟ್ರ ಹೆಸರನ್ನ ಒಮ್ಮೆ ನಾವು ಹೇಗೆ ವಿಶ್ಲೇಷಣೆ ಮಾಡಿದ್ವಿ, ಇದು ವಿಶೇಷ ವರ, ನಮ್ಮ ನಾಡಿಗೆ ಒಂದು ವರ, ಕನ್ನಡ ನಾಡಿಗೆ ಒಂದು ವರ, ವಿಶೇಷವಾದ ವರ. ವಿಶ್ವೇಶ್ವರ ಭಟ್ರದ್ದು ಎಲ್ಲವೂ ಕೂಡ ವಿಶೇಷವೇ. ಈ ಪ್ರವಾಸಿ ಪ್ರಪಂಚದ 22ನೇ ಪುಟ ನೋಡಿ ಈ ಸರ್ತಿದ್ದು, ಅದರಲ್ಲಿ ಪ್ರ ಪ್ರಶ್ನೇಶ್ವರ ಅಂತ ಅದ್ಭುತ. ಪ್ರ ಅಂದ್ರೆ ಪ್ರವಾಸಿ ಪ್ರಪಂಚ ಅಂತ, ಪ್ರ ಪ್ರಶ್ನೇಶ್ವರ ಅಂತ. ಇಂಥ ಆಲೋಚನೆಗಳು, ಇಂಥ ವಿಚಾರಗಳು ಹೊಳೆಯೋದು ವಿಶ್ವೇಶ್ವರ ಭಟ್ರಿಗೆ ಮಾತ್ರ ಅಂತ. ಕನ್ನಡ ಪತ್ರಿಕೋದ್ಯಮನೇ ಬದಲಾಯಿಸಿದವರು, ಈ ಶೀರ್ಷಿಕೆಗಳ ದೊಡ್ಡ ಕ್ರಾಂತಿನೇ ತಂದವರು ವಿಶ್ವೇಶ್ವರ ಭಟ್ರು. ಅಂಥವರು ಒಂದು ಹೊಸ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಅದು ಪ್ರವಾಸಿ ಪ್ರಪಂಚ. ಪ್ರವಾಸ ಅದೇ ಒಂದು ಅದ್ಭುತ. ಯಾಕೆಂದ್ರೆ ನಾವು ಬಾವಿ ಕಪ್ಪೆ ಆಗ್ಬಿಡ್ತೇವೆ. ನಮ್ಮೂರಲ್ಲಿ ನಾವು ಜೀವನ ಕಳೆದ್ಬಿಟ್ರೆ ಆರಂಭದಿಂದ ಕೊನೆಯವರೆಗೂ ಬಾವಿ ಕಪ್ಪೆ ಆಗಿರ್ತೇವೆ ನಾವು, ಕೂಪಮಂಡೂಕ. ಅದೇ ನಾಲ್ಕು ಊರು ಸುತ್ತಿದ್ರೆ ಸಮುದ್ರದ ಪರಿಚಯ, ಸಮಾಜವೆಂಬ ಸಮುದ್ರದ ಪರಿಚಯ ನಮ್ಗಾಗತ್ತೆ. ಜ್ಞಾನ ತುಂಬ ಬೆಳೆಯುತ್ತೆ. ನೀವು ಯಾವ ವಿಶ್ವವಿದ್ಯಾಲಯದಲ್ಲೂ ಅಥವಾ ಯಾವ ಪುಸ್ತಕದಲ್ಲೂ ಸಿಗದಷ್ಟು ಜ್ಞಾನ ಊರು ಸುತ್ತಿದ್ರೆ ನಿಮ್ಗೆ ಸಿಗುತ್ತೆ ಅಂತ. ಅಂತಹ ಒಂದು ಪ್ರವಾಸದ ಒಂದು ವೈಶಿಷ್ಟ್ಯವನ್ನು ಪರಿಚಯ ಮಾಡ್ಕೊಡೋಕ್ಕೋಸ್ಕರ ಒಂದು ಪತ್ರಿಕೆ, ಬಹುಶಃ ಕನ್ನಡದಲ್ಲಿ ಮೊದಲನೇ ಪತ್ರಿಕೆ ಅಂತ ಅಂದ್ಕೊಳ್ತೇವೆ, ಬೇರೆ ಭಾಷೆಯಲ್ಲೂ ದೇಶದಲ್ಲೇ ಮೊದಲನೇ ಪತ್ರಿಕೆ ಅಂತ ಒಂದು ಅಪರೂಪದ ಒಂದು ಪ್ರಯತ್ನ ಅದು.
ದೇಶದಲ್ಲೇ ಮೊದಲ ಪತ್ರಿಕೆ.
ಸ್ವತಃ ವಿಶ್ವೇಶ್ವರ ಭಟ್ರು ಪ್ರವಾಸ ಪ್ರಿಯರು, ತುಂಬಾ ದೇಶಗಳಿಗೆ ಪ್ರವಾಸ ಮಾಡಿದ್ದಾರೆ ಅವರು. ನಮ್ಮ ರಾಜ್ಯದೊಳಗೂ ರಾಷ್ಟ್ರದೊಳಗೂ ಪ್ರವಾಸ ಮಾಡ್ತಾ ಇರ್ತಾರೆ. ಆದ್ರೆ ರಾಷ್ಟ್ರದ ಹೊರಗೆ ಅವ್ರು ಮಾಡಿದ ಪ್ರವಾಸಕ್ಕೆ ಲೆಕ್ಕ ಇಲ್ಲ ಅಂತ ಅನ್ಬೋದು ಅಂತ. ಅವ್ರಿಗೆ ಲೆಕ್ಕ ಇದೆ ಚೆನ್ನಾಗಿ, ಅದ್ಭುತವಾಗಿರುವಂತಹ ಪ್ರವಾಸದ ಅನುಭವ ಇರ್ತಕ್ಕಂಥವ್ರು ಅವರು. ಅದನ್ನು ಧಾರೆ ಎರೆದು ಒಂದು ಪತ್ರಿಕೆಯನ್ನು ಹೊರಗೆ ತರ್ತಾ ಇದ್ದಾರೆ. ಆ ಪತ್ರಿಕೆಗೆ ಎಲ್ಲಾ ರೀತಿಯಲ್ಲೂ ನಾವು ಯಶಸ್ಸನ್ನ ಶ್ರೇಯಸ್ಸನ್ನ ಕೋರ್ತೇವೆ. ನಮ್ಮ ಕನ್ನಡ ನಾಡು, ಭಾರತ ದೇಶ ಈ ಪತ್ರಿಕೆಯನ್ನು ತುಂಬಾ ಪ್ರೀತಿಯಿಂದ ಸ್ವೀಕಾರ ಮಾಡಲಿ. ಪ್ರವಾಸ ನಾವು ಮಾಡೋಕ್ಕಾಗದೇ ಇದ್ರೂ ಕೂಡ ಮಾಡಿದಂತೆ ಅನುಭವವನ್ನು ಈ ಪತ್ರಿಕೆ ಕೊಡ್ತಾ ಇದೆ. ಅದರ ಲಾಭವನ್ನು ಇಡೀ ಸಮಾಜ ಪಡೆದುಕೊಳ್ಳಿ ಎಂಬುದಾಗಿ ಈ ಸಮಯದಲ್ಲಿ ಶುಭ ಹಾರೈಸ್ತಾ ಇದ್ದೇವೆ. ಹರೇ ರಾಮ.